சை பே कैमरा हटाओ मम्मी करो ओकरा ओबरा आ बोले नहीं नहीं बुड़ा ओकरा ओबरा अंदर हो जा ना ये नहीं कर दे जरा सोल्पा इधर सर जरा आगे मत करो यार और थोड़ा कर ले ओ बड़ा रो मत सर सर बने निकल सीधा ये 68 വന്നേ മാത വേതം വേതം മലയജ ശീതല സ്യാമ മാതരം വന്നേ മാതരം ശോഭ Kita ya miny, pulla kuzu mita, suhasini, su bashini, su mataram, one mataram, one day प्रज्ञारा। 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 दो। जैसे थे भदगी शुरू करेंगे विजयी वेश्व तिरंगा प्यारा झंडा वो चा हमारा सदा शक्ति सरसाने वाला प्रेम सुधा बरसाने वाला वीरों को हर्षाने वाला मातृभूमि का सारा, रहे हमारा शान न इसकी जाने पाए चाहे जान भले ही जाए विश्व विजय करके दिख लाए तब पूर्ण हमारा झंडा ऊंचा रहे हमारा विजय विश्व तिरंगा प्यारा झंडा ऊंचा रहे हमारा है

ಹಲೋ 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 ಸಿ ಎಂ ಎರಡು ಗ್ರೌಂಡ್ಗೆ ಹೋಗ್ಬೇಕು ಅದಕ್ಕೋಸ್ಕರ ಎಲ್ಲ ದಯವಿಟ್ಟು ಅನುಮತಿ ಕೊಡ್ಬೇಕು ಎಲ್ಲರಿಗೂ ನಮಸ್ಕಾರ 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 ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ವರ್ಷದ ಸ್ವಾತಂತ್ರ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ನಾಡಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ ಮಾಜಿ ಮುಖ್ಯಮಂತ್ರಿಗಳಂತ ವೀರಪ್ಪ ಮೊಯ್ಲಿ ಸಾಹೇಬ್ರೆ ನಮ್ಮೆಲ್ಲ ಕಾರ್ಯಾಧ್ಯಕ್ಷಿಗಳೇ ನಮ್ಮ ಜಿ ಸಿ ಚಂದ್ರಶೇಖರ್ ಅವರ ಮುಖಂಡತ್ವದಲ್ಲಿ ಮತ್ತು ಎಲ್ಲ ತಾವೆಲ್ಲ ಏನು ಪದಾಧಿಕಾರಿಗಳಿದ್ದೀರಿ ತಮ್ಮೆಲ್ಲರ ಮುಖಂಡತ್ವದಲ್ಲಿ ನಮ್ಮ ವರ್ಕಿಂಗ್ ಕಮಿಟಿ ಮೆಂಬರ್ ಹರಿಪ್ರಸಾದ್ ಇದ್ದಾರೆ ಇನ್ನೆಲ್ಲ ಹಿರಿಯ ನಾಯಕರುಗಳು ಶಾಸಕರು ಸೌದಿಗಳು ಮುಖ್ಯವಾಗಿ ಸೇವಾದಳದ ಎಲ್ಲ ಪ್ರಮುಖ ಕಾರ್ಯಕರ್ತರು ತಾವೆಲ್ಲ ಕೂಡ ಇದ್ದೀರಿ ಇವತ್ತು ಭಾಳ ಸಂಭ್ರಮದಿಂದ ನಾವು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯವನ್ನು ನಾವು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ ಮಹಾತ್ಮ ಅವರು ಹೇಳ್ತಾ ಇದ್ದಾರೆ ಹೇಳಿದ್ದಾರೆ ಸ್ವಾತಂತ್ರ್ಯ ಎಂದರೆ ಬೆಲೆ ಕಟ್ಟ ಪಡೆಯುವ ವಸ್ತಲ್ಲ ಅದು ಜೀವನದ ಒಂದು ಹುಸಿರು ಅಂತ ನಮಗೆಲ್ಲ ಪಾಠ ಹೇಳಿದ್ದಾರೆ ನಮ್ಮ ಪಕ್ಷದ ನಾಯಕರು ಜೀವನದ ಹುಸಿರು ಬಿಗಿ ಹಿಡಿದು ಹೋರಾಟವನ್ನು ಮಾಡಿದ್ದಾರೆ ಆ ಕಾರಣಕ್ಕೆ ಈ ಸ್ವಾತಂತ್ರ್ಯ ದಿನದಂದು ಕಾಂಗ್ರೆಸ್ಸಿಗರು ಐದು ಶಬ್ದಗಳನ್ನು ನಾವೆಲ್ಲ ಕೂಡ ಮಾಡಬೇಕಾಗಿದೆ ಪ್ರಜಾಪ್ರಭುತ್ವವನ್ನು ಉಳಿಸುತ್ತೇನೆ ಸಂವಿಧಾನವನ್ನು ರಕ್ಷೆ ಮಾಡುತ್ತೇನೆ ಈ ದೇಶದ ಚುನಾವಣೆ ವ್ಯವಸ್ಥೆ ಹಾಗೂ ಮತಗಳ ಮತಗಳನ್ನು ನಾನು ಕಾಪಾಡುತ್ತೇನೆ ತೆರಿಗೆ ಅಸಮಾನ ಹಂಚಿಕೆ ವಿರುದ್ಧ ಹೋರಾಟ ಮಾಡುತ್ತೇನೆ ದೇಶದಲ್ಲಿ ಸರ್ವಾಧಿಕಾರ ತೊಲಗಿಸಿ ಮತ್ತೆ ಜನಪರ ಸರ್ಕಾರವನ್ನು ಅಧಿಕಾರಕ್ಕೆ ತರುತ್ತೇವೆ ಎನ್ನುವುದು ನಮ್ಮೆಲ್ಲರ ಶಬ್ದ ಆಗಿರಬೇಕು ಈ ಐದು ಶಬ್ದಗಳನ್ನು ನೀವು ಪ್ರತಿದಿನ ನಾವೆಲ್ಲರೂ ಕೂಡ ನೆನೆಸ್ಕೊಳ್ಬೇಕು ಸಾವಿರದ ಇಪ್ಪ ಇಪ್ಪತ್ತೊಂಬತ್ತರ ವೇಳೆಗೆ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಮುನ್ನುಡಿಯನ್ನು ಕೂಡ ನಾವು ಬರೆಯಬೇಕಾದ್ದು ದೊಡ್ಡ ಅವಶ್ಯಕತೆ ಇದೆ ಸ್ವಾತಂತ್ರ್ಯ ದಿನ ಎಂದರೆ ನಮ್ಮ ಇತಿಹಾಸವನ್ನು ಹೇಳುವ ದಿನ ಇದು ಭಾರತೀಯರಾದ ನಾವು ಹಾಗೂ ಕನ್ನಡಿಗರಾದ ನಮ್ಮೆಲ್ಲರಿಗೆ ಹೆಮ್ಮೆಯಂಥ ದಿನ ಏಕೆಂದರೆ ದೇಶದ ಮೊಟ್ಟ ಮೊದಲು ಸ್ವಾತಂತ್ರ್ಯ ಸಂಗ್ರಾಮ ಆಗಿದ್ದು ನಮ್ಮ ಕರ್ನಾಟಕದಲ್ಲಿ ಶಿವಮೊಗ್ಗ ಜಿಲ್ಲೆಯ ಇಸೂರು ಸ್ವಾತಂತ್ರ್ಯವನ್ನು ಘೋಷಿಸಿದ ದೇಶದ ಮೊದಲ ಗ್ರಾಮ ಬ್ರಿಟಿಷರನ್ನು ಮೊದಲು ಸೋಲಿಸಿದ ಮಹಿಳೆ ಕಿತ್ತೂರಾಣಿ ಚೆನ್ನಮ್ಮನವರು ಕಾಂಗ್ರೆಸ್ ಮುಖಂಡ ಹನುಮಂತರಾವ್ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅಂಕೋಲದಲ್ಲಿ ಉಪ್ಪಿನ ಸತ್ಯಾಗ್ರಹ ಕೂಡ ಪ್ರಾರಂಭ ಆಗಿದ್ದನ್ನು ನಾವೆಲ್ಲ ನೆನ ಹೀಗೆ ಸ್ವಾತಂತ್ರ್ಯದ ಹೋರಾಟಕ್ಕೆ ಕರ್ನಾಟಕ ಮತ್ತು ಕನ್ನಡಿಗರ ಜೀವನವನ್ನೇ ಕೊಟ್ಟಿರುವುದು ತಮಗೆಲ್ಲ ಈ ಇತಿಹಾಸಕ್ಕೆ ತಾವೆಲ್ಲ ಮೆಲುಕಾಗಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಸ್ವಾತಂತ್ರ್ಯದ ಹೋರಾಟದಲ್ಲಿ ಸುಮಾರು ಆರೂವರೆ ಲಕ್ಷ ಜನ ಕಾಂಗ್ರೆಸ್ಸಿಗರು ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ ಸಾವಿರಾರು ಜನ ತಮ್ಮ ಮನೆ ಮಠವನ್ನು ಜೀವನವನ್ನು ತ್ಯಾಗ ಮಾಡಿದ್ದಾರೆ ನಾವು ಧ್ವಜವನ್ನು ಹಾರಿಸಿ ರಾಷ್ಟ್ರಗೀತೆಯನ್ನು ಹಾಡಿದರೆ ಮಾತ್ರ ಸಾಧಕರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಹೋರಾಡಿದ ಪಕ್ಷ ಎಂದು ಹೊಸ ಪೀಳಿಗೆಗೆ ನಾವೆಲ್ಲರೂ ಕೂಡ ತಿಳಿಸಬೇಕಾಗಿದೆ ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖಂಡರ ಧೈರ್ಯದಿಂದ ಹೇಳಬೇಕು ಎಲ್ಲಿವರೆಗೆ ನಮಗೆ ಈ ಧೈರ್ಯ ಬರುವುದಿಲ್ಲವೋ ಅಲ್ಲಿವರೆಗೆ ದೇಶದ್ರೋಹಿಗಳು ನಮ್ಮನ್ನು ದೇಶದ ಭಕ್ತಿ ಪಾಠ ಮಾಡುತ್ತಾರೆ ಸ್ವಾತಂತ್ರ್ಯಕ್ಕಾಗಿ ನಮ್ಮ ಜೀವನವನ್ನು ಮುಡಿಪಿಟ್ಟು ಗಾಂಧೀಜಿಯವರು ಪ್ರಶ್ನೆಯನ್ನು ಮಾಡಲಾಗುತ್ತಿತ್ತು ನೆಹರು ಸರ್ದಾರ್ ಪಟೇಲ್ ಸೇರಿದಂತೆ ಅನೇಕ ನಾಯಕರು ಹೋರಾಟದಲ್ಲಿ ಮಾಡಿಲ್ಲ ಎಂದು ಸುಳ್ಳು ಸುದ್ದಿಗಳನ್ನು ಕೂಡ ಹಬ್ಬಿಸಿಕೊಂಡು ಬಂದಿದ್ದಾರೆ ನೆಹರು ಅವರ ಸುಮಾರು ಮೂರು ಸಾವಿರದ ಇನ್ನೂರ ಅರವತ್ತೆರಡು ದಿನಗಳು ಅಂದರೆ ಒಂಬತ್ತು ವರ್ಷಗಳ ಜೈಲು ವಾಸ ಅನುಭವಿಸಿದ್ದಾರೆ ಅದು ಕಾಂಗ್ರೆಸ್ ನೇತೃತ್ವದಲ್ಲಿ ದೇಶ ಮುಂದಾಗಿತ್ತು ಇಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಮೌಲಾನಾ ಆಜಾದ್ ದಾದಾಬಾಯಿ ನೆರೋಜಿ ಬಾಲಗಂಗ್ ತಿರು ಮಹಾತ್ಮ ಗಾಂಧೀಜಿ ನೆಹರೂರವರು ಅಂಬೇಡ್ಕರ್ ಅವರು ವಲ್ಲಭಾಯ್ ಪಟೇಲ್ ಅವರು ಸುಭಾಷ್ ಚಂದ್ರ ಬೋಸ್ ರವರು ಭಗತ್ ಸಿಂಗ್ರವರು ಚಂದ್ರಶೇಖರ್ ಆಜಾದ್ ಅವರು ಸರೋಜಿನಿ ನಾಯ್ಡು ರವರು ಲಾಲಾ ಲಜಪತ್ ರಾಯರವರು ಗೋಪಾಲಕೃಷ್ಣ ಗೋಖಿಲೆ ಬಿಪಿನ್ ಚಂದ್ರಪಾಲ್ ಸೇರಿದಂತೆ ಅನೇಕ ಮಹನೀಯರು ಹೋರಾಟವಿದೆ ಅವರ ಇತಿಹಾಸವನ್ನು ನಾವೆಲ್ಲರೂ ಕೂಡ ನಮ್ಮ ಪೀಳಿಗೆಗೆ ತಿಳಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಅಂತೇಳಿ ನಾನು ಭಾವಿಸಿದ್ದೇನೆ ಹೀಗಾಗಿ ದೇಶದ ತಮ್ಮ ತನು ಮನ ಧನ ಪ್ರಾಣ ಎಲ್ಲವನ್ನ ಅರ್ಪಿಸಿದವರು ಕಾಂಗ್ರೆಸ್ಸಿಗರು ಮಾತ್ರ ಅನ್ನೋದನ್ನು ಕೂಡ ನಮಗೆ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ ದೇಶದಲ್ಲಿ ಕಾಂಗ್ರೆಸ್ ಕೊಡುಗೆ ಏನು ಎಂಬುದರ ಪ್ರತಿಪಕ್ಷದ ಅನೇಕರು ಅನೇಕ ಸಂದರ್ಭದಲ್ಲಿ ಮಾತನಾಡ್ತಾ ಇದ್ದಾರೆ ದೇಶದ ಸ್ವಾತಂತ್ರ್ಯ ತಂದು ಕೊಟ್ಟದ್ದು ರಾಷ್ಟ್ರಗೀತೆ ಮತ್ತು ರಾಷ್ಟ್ರಧ್ವಜವನ್ನ ಕೊಡ್ತಾ ಇರೋದು ಕೂಡ ಇವತ್ತು ತಾವೆಲ್ಲರೂ ಕೂಡ ಪ್ರತಿ ಹಂತದ ಹಂತದಲ್ಲೂ ಕೂಡ ನೆನೆಸ್ಕೊಡುವಂಥ ಒಂದು ನೆನಪನ್ನು ನಾವೆಲ್ಲ ಮಾಡಬೇಕಾಗಿದೆ ಇವತ್ತು ನಮ್ಮ ಹೆಗಲ ಮೇಲೆ ತ್ರಿವರ್ಣ ಧ್ವಜ ಇದೆ ಬೇರೆ ಸಂವಿಧಾನ ಸಂವಿಧಾನವಿದೆ ಆದ್ದರಿಂದ ಇವತ್ತು ನಾವೆಲ್ಲ ಕೂಡ ಸಮಾಜದಲ್ಲಿ ಮಾನವೀಯ ಸ್ವಾತಂತ್ರ್ಯವನ್ನು ಅನೇಕ ಸ್ವಾತಂತ್ರ್ಯಗಳನ್ನು ನಾವು ನೆನೆಸ್ಕೊಳ್ಬೇಕಾಗಿದೆ ಮಾನಸಿಕ ಸ್ವಾತಂತ್ರ್ಯ ಕಾನೂನಾತ್ಮಕ ಸ್ವಾತಂತ್ರ್ಯ ವೈಯಕ್ತಿಕ ಸ್ವಾತಂತ್ರ್ಯ ಧಾರ್ಮಿಕ ಸ್ವಾತಂತ್ರ್ಯ ಬೌದ್ಧಿಕ ಸ್ವಾ ಸ್ವಾತಂತ್ರ್ಯ ಸಾಮಾಜಿಕ ಸ್ವಾತಂತ್ರ್ಯ ಆರ್ಥಿಕ ಸ್ವಾತಂತ್ರ್ಯ ಮತ್ತು ಅದಕ್ಕೆಲ್ಲ ಮುಖ್ಯವಾಗಿ ರಾಜಕೀಯ ಸ್ವಾತಂತ್ರ್ಯ ಕೂಡ ಇವತ್ತು ಈ ದೇಶಕ್ಕೆ ಕೊಟ್ಟದ್ದನ್ನು ನಾವೆಲ್ಲ ನಮ್ಮ ಪೀಳಿಗೆಗೆ ತಿಳಿಸಬೇಕಾಗಿದೆ ಮನುಷ್ಯನಿಗೆ ಊಟ ನಿದ್ದೆ ಆಹಾರ ಓಡಾಟ ಸ್ವಾತಂತ್ರ್ಯದೊಂದಿಗೆ ಸಂವಿಧಾನದ ಅಡಿಯಲ್ಲಿ ತನಗಿದ್ದಂಥ ರೀತಿಯಲ್ಲಿ ಬದುಕು ಸ್ವಾತಂತ್ರ್ಯವೂ ಕೂಡ ಇದೆ ತನಗೆ ಬೇಕಾದ ಜನರನ್ನು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಸ್ವಾತಂತ್ರ್ಯ ಕೂಡ ತಮ್ಮೆಲ್ಲರೂ ಕೂಡ ಇದೆ ತನಗೆ ಇಷ್ಟವಾಗಿರುವ ರಾಜಕೀಯ ವ್ಯವಸ್ಥೆಯನ್ನು ರೂಪಿಸಲು ಜನಪ್ರಾಯವನ್ನು ಮೂಡಿದ್ದು ಕೂಡ ಅದು ಕೂಡ ಒಂದು ದೊಡ್ಡ ಸ್ವಾತಂತ್ರ್ಯ ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಆದರೆ ಮಾನವನ ಮಾನವನು ಒಬ್ಬ ನಾಗರಿಕರಾಗಿ ರೂಪಿಸುವ ರಾಜಕೀಯ ಸ್ವಾತಂತ್ರ್ಯ ಈ ಸ್ವಾತಂತ್ರ್ಯದ ಬಗ್ಗೆ ಕುತಂತ್ರ ಮಾಡಿ ಮೋಸ ಮಾಡಿ ಅನೇಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವವರು ಸಂವಿಧಾನವನ್ನು ವಿರೋಧಿಗಳು ಮಾತ್ರವಲ್ಲ ಅವರ ಜೀವನವನ್ನ ವಿರೋಧಿಗಳು ಕೂಡ ಅವರನ್ನ ಸಮಾಜ ಘಾತಕರು ಎಂದೇ ಪರಿಗಣಿಸಬೇಕು ಸೋಲುತ್ತೇವೆ ಎಂಬು ಮತ್ತು ಎಂದು ಗೆಲ್ಲುತ್ತೇವೆ ದೇಶದ ಪಾರದರ್ಶಕ ಚುನಾವಣೆಯಲ್ಲಿ ನಡೆಸಿ ಪರಿಣಾಮ ಅನುಭವಿಸಿದ ಪಕ್ಷ ನಮ್ಮದು ರಾಜಕೀಯದಲ್ಲಿ ವೈರಿಗಳಿಲ್ಲ ವಿರೋಧಿಗಳಿರುತ್ತಾರೆ ಮಾತ್ರ ಆದರೆ ಈ ಮೋಸಗಾರನ ಸ್ವಾತಂತ್ರ್ಯದ ವೈರಿಗಳು ಎಂದು ನಾವೆಲ್ಲ ಘೋಷಣೆಯನ್ನು ಮಾಡಬೇಕು ದೇಶದ ಹಿತದೃಷ್ಟಿಯಿಂದ ಸಂವಿಧಾನಕ್ಕೆ ಮೋಸವಾಗುವುದನ್ನು ನಾವೆಲ್ಲ ಕೂಡ ತಡೆಗಟ್ಟಬೇಕು ಸರ್ಕಾರದ ಸರ್ಕಾರಗಳು ಬರಬಹುದು ಹೋಗಬಹುದು ಆದರೆ ಸಂವಿಧಾನದ ಆಶಯಗಳನ್ನು ಉಳಿಸಲೇಬೇಕು ಅದೇ ಈ ದೇಶದ ಬಗ್ಗತೆ ಬದ್ಧತೆ ಎಂದು ನಾವೆಲ್ಲರೂ ಕೂಡ ತೋರಿಸಿಕೊಟ್ಟು ನಮ್ಮ ಪಕ್ಷವನ್ನ ನಾವೆಲ್ಲ ಕಾಪಾಡಬೇಕು ಇಂದು ಮತ ಕಳ್ಳತನ ಚೋರಿ ಇದೆಲ್ಲ ಕೂಡ ಈ ದೇಶದ ಗೌರವಕ್ಕೆ ಧಕ್ಕೆ ತರುವಂತ ತನತನೆ ನಮ್ಮ ರಾಜ್ಯದಲ್ಲೂ ಕೂಡ ಈಗಾಗಲೇ ನಮ್ಮ ನಾಯಕರುಗಳು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರು ಈ ದೇಶಕ್ಕೆ ಒಂದು ಮುನ್ನಡಿಯನ್ನ ಬರಿತಾ ಇದ್ದಾರೆ ಈ ಸ್ವಾತಂತ್ರ್ಯೋತ್ಸವದ ಒಂದು ವಿಶೇಷವಾದಂತ ದಿನ ನಾವು ಚಾಕುವ ನಾವು ಎಲ್ಲ ಕೂಡ ಈ ಸ್ವಾತಂತ್ರ್ಯದ ಜೊತೆಯಲ್ಲೇ ಆಟ ಆಡುವಂತೆ ಎಲ್ಲರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಕಾಪಾಡ ಕಾಪಾಡಬೇಕಾಗಿದೆ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಹೊಟ್ಟಾಗಿ ಕೆಲಸವನ್ನು ನಾವು ಮಾಡಬೇಕಾಗಿದೆ ಎರಡೂವರೆ ವರ್ಷ ಎರಡೂವರೆ ವರ್ಷ ನಿಮ್ಮೆಲ್ಲರ ಶ್ರಮದಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನಿಮಗೆ ಆದಂಥ ಒಂದು ಸ್ವಾತಂತ್ರ್ಯವನ್ನು ಕೂಡ ವಿಶೇಷವಾಗಿ ತಂದುಕೊಟ್ಟಿದೆ ಎಲ್ಲರೂ ಕೂಡ ಬದುಕಿಗೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಕೆಲವರು ಭಾವನೆ ಮೇಲೆ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಬದುಕದ ಮೇಲೆ ರಾಜಕಾರಣವನ್ನು ಮಾಡ್ತಾ ಇದೆ ಅನ್ನೋದು ಕೂಡ ನಾನು ನಿಮಗೆ ಒತ್ತಿ ಈ ಸಂದರ್ಭದಲ್ಲಿ ತಿಳುಕ ತಿಳುವಳಿಕೆಯನ್ನು ಕೊಡಬೇಕಾದ ನನ್ನೆಲ್ಲ ನಮ್ಮೆಲ್ಲರ ಕರ್ತವ್ಯ ಆಗಿದೆ ಈ ಹಿನ್ನೆಲೆಯಲ್ಲಿ ಮುಂದಿನ ದಿನದಲ್ಲಿ ಹಿಂದಿನೇ ನಾವು ಪ್ರತಿಜ್ಞೆಯನ್ನು ನಾವು ಮಾಡೋಣ ಮುಂದೆ ಕಾರ್ಪೊರೇಷನ್ ಎಲೆಕ್ಷನ್ಗೆ ನಮ್ಮ ಸರ್ಕಾರ ಸಜ್ಜಾಗಿದೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತ್ ಎಲೆಕ್ಷನ್ಗೂ ಕೂಡ ನಾವು ಈಗಾಗಲೇ ಸಜ್ಜನ್ನು ಮಾಡಿದ್ದೇವೆ ಆರು ತಿಂಗಳೊಳಗಡೆ ಈ ಎಲ್ಲ ಚುನಾವಣೆಗಳನ್ನು ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ಮುಗಿಸ್ಲಿಕ್ಕೆ ಸರ್ಕಾರ ನಿರ್ಧಾರವನ್ನು ನಾವು ಮಾಡಿದ್ದೇವೆ ಆದ್ದರಿಂದ ತಾವೆಲ್ಲ ಕೂಡ ಭದ್ರಾಗಬೇಕು ಎರಡು ಸಾವಿರದ ಎಪ್ಪತ್ತೆಂಟರ ಇಪ್ಪತ್ತೆಂಟಕ್ಕೆ ಮತ್ತೆ ಈ ರಾಜ್ಯದಲ್ಲಿ ನಿಮ್ಮ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಜನರ ಬದುಕಿಗೆ ಹೊಸ ರೂಪವನ್ನು ಕೊಡಬೇಕು ಅನ್ನೋದಕ್ಕೆ ತಾವೆಲ್ಲ ಕೂಡ ಕಾರ್ಯಕರ್ತ ಪರವನ್ನು ತರಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಇವತ್ತು ತಾವೆಲ್ಲ ಕೂಡ ಬಂದು ಈ ಪವಿತ್ರವಾದಂಥ ಕಾರ್ಯಕ್ರಮಕ್ಕೆ ಐತಿಹಾಸಿಕವಾದ ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಭವನದಲ್ಲಿ ಇಂದಿರಾ ಗಾಂಧಿ ಅವರ ಭವನದಲ್ಲಿ ಪಾಲ್ಗೊಂಡು ತಾವೆಲ್ಲ ಕೂಡ ಭಾಗವಹಿಸಿದ್ದೀರಿ ತಮಗೆ ವಿಶೇಷವಾದಂಥ ಶುಭಾಶಯಗಳನ್ನು ಮತ್ತು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್ ಪಾರ್ಟಿ ಹಲೋ ಕೆಪಿಸಿ ಅಧ್ಯಕ್ಷರು ಹಾಗೂ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆಲೆಸಿಕೊಟ್ಟಿದ್ದಾರೆ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಕೊನೆಯದಾಗಿ ರಾಷ್ಟ್ರೀಯತೆಯೊಂದಿಗೆ ರಾಷ್ಟ್ರದಾನ್ಗೆ ಒತ್ತಾಯ ಮಾಡೋಣ ರಾಷ್ಟ್ರದಾನ್ ಶುರುಕರ ಹೆಂಗೆ जनगणमन अधिनायक जय हे भारत भाग्यविधाता पञ्जाब सिन्धु गुजरात मराठ द्राविड उत्कल वंगा विन्द्य हिमाचल यमुना गा उच्चल जलदितरङ्गा तव शुभ जाहे तव शुभाशि समाहे ಗಾಹೆ ತವ ಜಯ ಗಾತ ಜನ ಗಣ ಮಂಗಳ ದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ ಅಜಾ ಜಿಂದ ಒಂದೇ ಮಾತರಂ ಧನ್ಯವಾದಗಳು ಹಾಗೆ ನಿಂತ್ಕೊಂಡಿರಿ ಯಾಕೆ ಇವಾಗ ಪಾದಯಾತ್ರೆ ಇದೆ ಫ್ಲಾಗ್ ಮಾರ್ಚ್ ಇದೆ ದಯವಿಟ್ಟು ಎಲ್ಲರೂ ನಮ್ಮ ಜೊತೆಯಲ್ಲಿ ಬರಬೇಕಾಗುತ್ತೆ ಬ್ಯಾಂಡ್ ಸೆಟ್ ಇದೆ ಎಲ್ಲ ಇದೆ ಇದು ಎ ಸಿ ಜ ಒಂದು ಆದೇಶ ಆಗಿದೆ ಆದರೆ ದಯವಿಟ್ಟು ಎಲ್ಲಾರು ಮಾತು ಹೋಗಿ ಬರೋಣ ಎಲ್ಲ ಕ್ಷಮಿಸಬೇಕು ಎಲ್ಲರೂ ಭಾಗವಹಿಸ್ಬೇಕು ನಾನು ಪರೇಡ್ ಗ್ರೌಂಡ್ಗೆ ಜಿಲ್ಲಾ ಮಂತ್ರಿ ಆಗಿರುತ್ತದೆ ನಾನು ಅಲ್ಲಿ ಭಾಗವಹಿಸಬೇಕು ತಮ್ದೆಲ್ಲ ಕ್ಷಮಾಪಡೆಯನ್ನು ಕೇಳ್ತಾ ಇದ್ದೀನಿ